Hi friends, good morning. ಬನ್ನಿ ಬನ್ನಿ, ಇವತ್ತೊಂದು ಲಾಗ್ ಏನಿರುತ್ತೆ ನೋಡೋಣ. ನೋಡಿ, ಬಾಸ್ ಹಾಗೆ ಬಡ್ಕೋತಾ ಇದ್ದಾರೆ. ಈಗ ಎದ್ದಿದ್ದೀನಿ ಸ್ವಲ್ಪ ಲೇಟಾಗಿ ಇವತ್ತು. ಈಗ 7:30ಗೆ. ನಿನ್ನೆ ಹಬ್ಬ ಮುಗಿದಿದೆ. ಇವತ್ತು ಮಟನ್ನು ತಿನ್ನಂಗಿಲ್ಲ ನಾವು. ಯಾಕೆ ಅಂದರೆ ನಮ್ಮ ಮನೆ ದೇವ್ರ ವಾರ ಗುರುವಾರ, ರಾಯರ ಭಕ್ತರು ನಾವು. ಇವೆರಡು ಇರೋದಕ್ಕೆ ನಾವು ಇವತ್ತೇನು ತಿನ್ನಂಗಿಲ್ಲ. ಒಂದು ವೆಜ್ಜೇ ಗತಿ ಇವತ್ತು ನಮಗೆ. ಏನು ಮಾಡಿಕ್ತಾರೆ ಅದನ್ನು ತಿನ್ಕೊಂಡು ಕಾಲ ಕಳೆಯೋದು. ನೋಡಿ, ಹಾಗೆ ಬಾಸ್ ಬಂದು ಹೆಂಗೆ ವೆಯ್ಟ್ ಮಾಡ್ತಾವ್ರೆ ಅನ್ನೋದನ್ನ ಒಂಚೂರು ನೋಡಿ ನೋಡಿ. ಟೈಮ್ ಕರೆಕ್ಟಾಗಿ ರೆಡಿಯಾಗಿ ಕೂತಿರ್ತಾರೆ. ನೋಡಿ ಹೆಂಗೆ ಮಲಗಿದ್ದಾರೆ, ಯಾವ ಸ್ಟೈಲಲ್ಲಿ. ಹಾಂ ಸಿಬಿ, ಏನು ಮನೆ ಹಾಲು ಕುಡ್ದಿಲ್ವ ಮನೆ? ಹಾಂ, ಕರೆಕ್ಟ್ ಟೈಮ್ಗೆ ಹೆಂಗಿರ್ತೀಯ ನೀನು? ಎಲ್ಲಿಂದ ಓಡ್ ಬಂದ್ಬಿಡ್ತೀಯೋ? ಬಾ ಬಲಿ ಬಲಿ ಬಾ ಮನೆ. ಹ್ಞೂ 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 ಏನು ಮನೆ ಲಾಲ್ ಬೇಕಾ? ಹ್ಞೂ ಹ್ಞೂ ನೈಸು ನೈಸು ಕಾಳ್ಬಡ್ಡಿ ಮಗ. ಹ್ಞೂ ಹ್ಞೂ ಹಾಲಲ್ಲಿಲ್ವಾ ಅಲ್ಲಿ? ಹಾಲಿಲ್ವಾ? ಹಾಂ, ಹಾಲಿಲ್ವಾ ಮನೆ? ಹಾಲಿಲ್ವಾ? ಬಾ ಬಾ, ನೋಡ್ತೀನಿ ಬಾ, ಅಲ್ಲಿ ಇರ್ತೀನಿ ಹಾಲು. ಹ್ಞೂ ಓಹೋ, ನೋಡಿ ನೈಸ್ ಮಾಡಿ ಕರ್ಕೋಗ್ತಾನೆ ನೋಡಿ. ಬಂದು ನೈಸ್ ಮಾಡ್ಬಿಟ್ಟು. ಹ್ಞೂ ಆಯ್ತು, ಹಾಕೋ ನೈಸು. ಹ್ಞೂ ಓ, ಅಲ್ಲಿ ಅನ್ನ ಐತೆ ಅದಕ್ಕೆ ಮಗನೇ ನೀನು. ಹಾಂ ಸರಿ ಬಾ, ಹಾಲು ತರ್ತೀನಿ.
ಏಯ್ ಹೋಗು, ಸುಮ್ನೆ ದಿನ ಕಾಲಿಟ್ರೆ ಎಲ್ಲಿ ತರ್ಲಿ?
ಬಿಡೇ ಪಾಪ. ಅದೀಗ ಏನು ಮಾಡ್ತೀರಳೋ, ನನ್ನ ಹತ್ರ ಬಂದೆಲ್ಲ ಸಾವಿರ ಆಡ್ಬಿಟ್ಟು. ಹಾಂ, ಇಲ್ಲಿ ಬಿಡು, ಜನಗಳಿಗೆ ಮಾಡ್ದೋದ್ರೂ ಪ್ರಾಣಿಗಳಿಗೆ ಮಾಡ್ಬೇಕು ಕಣೆ. ಹ್ಞೂ ಬಮ್ಮನೆ ಲಾಲ್ ತಗೋರು, ಲಾಲ್ ತಗೊಬತ್ತೀವ್ರು. ಹ್ಞೂ ಸರಿ ಆಯಿತು. ಹ್ಞೂ ಹ್ಞೂ ಸರಿ ಆಯಿತು, ಲಾಲ್ ತರ್ತೀನಿ, ಇರು ಅಲ್ಲೇ ಇರು. ಹ್ಞೂ ಬಿಸಿನೀರು ಕುಡಿಯೋಣ ಬೆಳಗ್ಗೆ ಬೆಳಗ್ಗೆ. ಬಿಸಿನೀರು ಕುಡಿದು ಮನೆ ಕಡಲೆ ಬೀಜ ತಿನ್ನೋಣ, ನೆನೆ ಹಾಕಿರೋದು. ಬೆಳಗ್ಗೆ ಎದ್ದ ತಕ್ಷಣ ಹಾಳು ಹೊಟ್ಟೆಗೆ ಒಂದು ಲೋಟ ಬಿಸಿನೀರು ಕುಡಿದು ಸ್ವಲ್ಪ ಕಡಲೆ ಬೀಜ. ಎಷ್ಟು ಎನರ್ಜಿ ಗೊತ್ತಾಯ್ತು, ನೆಂದಿರಬೇಕು. ನೈಟು 8:30 9 ಗಂಟೆ ನೆನೆ ಹಾಕಿದ್ದೀನಿ. ಈಗ ಆಲ್ಮೋಸ್ಟ್ ಒಂದು 7:30 ಆಗ್ಬಿಡೋದು, ಎಷ್ಟೊತ್ತಿಗೆ ತಿಂದ್ಬಿಡುವಾಗ.
ಮುಷ್ಟಿ ಸ್ವಲ್ಪ ನೆನೆ ಹಾಕೊಂಡು ಬೆಳಗ್ಗೆ ಎದ್ದ ತಕ್ಷಣ ತಿಂದ್ಬಿಟ್ರೆ ಸೂಪರ್. ಹೊಡೆದಾಕ್ಬಿಡ್ತೀನಿ ನಿಂಗೆ. ನೆನ್ನೆ ಏನು ಹಬ್ಬ ಅಂತ ಅಂದ್ಬಿಟ್ಟು ಹೋಳಿಗೆ ಊಟಕ್ಕೆ ಹೋಗುವ ಎಲ್ಲ ಇಕ್ಕಿದ್ರೆ ಒಬ್ಬಿಟ್ಟು ಅದೆಲ್ಲ ತಿಂದ್ಬಿಟ್ಟು ಕಕ್ಬಿಟ್ಟೈತೆ ರಾತ್ರಿ ಎಲ್ಲ. ಹಾಂ, ಏನು ಸಿಬೆ ರಾತ್ರಿ ಅದಕ್ಕೆ ಕಕ್ಕಿದೀಯಲ್ಲನು? ಹೋಗಿ ವಾಶ್ ಮಾಡೋಗಲ್ಲೇ. ಹಾಂ, ಮಡಗ್ತಾಳೆ ಇರೋನು ಉಳ್ಳಾಕ ಮಡಗ್ತಾಳೆ ನಿಂಗೆ. ಹಾಂ, ಗ್ಯಾಂಡಿ ಏಟು ನಿಂಗೆ ಇವತ್ತು ಫುಲ್ ಲೇಟು ಇವತ್ತು. ಓಟು ತಪ್ಸ್ಕೊಂಡು ಕಕ್ಕಿ ಎಲ್ಲ ಮಾಡಿ, ಹಾಂ, ಬೆಡ್ಡೆಲ್ಲ ಹಾಳು ಮಾಡಿ ಇಟ್ಟಿದೆಯಾ? ಹಾಂ ಹಾಂ, ಆಯ್ತು ಆಯಿತು, ಹೋಗಿ ತೊಳೆಯೋಗೋ ಹೋಗೋ. ನಾನು ಹಾಕಲ್ಲ ಸಾಕು, ಈಗ ಬೆಳಗ್ಗೆ ಹಾಕಿದ್ದೀನಿ ಅಲ್ಲ, ಅದನ್ನೇ ಕೊಟ್ಟಿದ್ದೀರ ಸಾಕು, ಹೋಗು. ಗೋಳಿಗೆ ಹೋಗ್ಬಿಟ್ಟು ತಿಂದ್ಬಿಟ್ಟು ಇಷ್ಟೆಲ್ಲ ಮಾಡ್ಬಿಟ್ಟಿದ್ರೆ. ಆದರೆ ಸರಿ ಬನ್ನಿ ಆಯಿತು. ಹಬ್ಬದ ಮಾಣೆಗೆ ಇಡ್ಲಿ ವಡೆ ತಿನ್ನೋ ಪರಿಸ್ಥಿತಿ ನೋಡಿ.
ಯಾರ ಕೇಳಿ ನೋಕರು.
ನಾನ್ ವೆಜ್ ತಿನ್ನೋ ಟೈಮಲ್ಲಿ ಗುರುವಾರ ಬಿದ್ದು ಏನು ತಿನ್ನಂಗಿಲ್ಲ, ವಡೆ ಪುಳೋಗರೆ ಕಳಿಸ್ತಾವ್ರೆ ಹಬ್ಬಕ್ಕೆ ನೋಡಿ. ಹಾಕೆಮ್ಮ ಸ್ವಲ್ಪ ಪುಳೋಗರೆನ. ಹಾಂ, ಸಾಕು ಸಾಕು, ಅಷ್ಟೇ ತಿನ್ನೋದು. ಪುಳಿಯೋಗರೆ, ವಡೆ, ನಾಲ್ಕು ವಡೆ, ನಾಲ್ಕು ವಡೆನೂ ತಿನ್ನಬಾರ್ದು, ನಾಲ್ಕು ತಿನ್ನೋದು. ಕಾಳು ಸಾಂಬಾರು ಕೋಸಂಬರಿ ಸುಡ್ತಾಯ್ತಲ್ಲ ಇದು, ಏನು ಹಾಕಿದ್ದೆ ಇದಕ್ಕೆ?
ಎಲ್ಲ ಐತ.
ಹಾಂ,
ಎಲ್ಲಿರ ಮಾತ್ರ ಈಗ ನಿನ್ಗೆ
ಬೇಡ ಬೇಡ ಹೋಗತ್ತಿಗೆ ಸುಡ್ತೈತೆ.
ಹಾಕ್ಯಣಕ್ಕೆ ಗೊತ್ತಾಯಿಲ್ಲ ನಿನ್ಗೆ ಅಷ್ಟೇ.
ಕಾಳು ಹಾಕತ್ತೀನಿ ಬಿಡು ನಾನು. ಕಾಳು ಪಲ್ಯ. ಹಾಂ, ಸ್ವಲ್ಪ ಹಾಕು, ಸ್ವಲ್ಪ ಹಾಕು ಸೈಡಿಗೆ. ಸಾಕು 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 ಸಾಕು. ನೋಡಿ ಇವತ್ತಿನ ತಿಂಡಿ ಇಷ್ಟೇ. ಇದೇನು ಕಮ್ಮಿ ಆಯ್ತಾ ಇಲ್ಲಿ ಲೆಕ್ಕಕ್ಕೆ? ರಾತ್ರಿ ಒಳ್ಳೆ ಒಬ್ಬಿಟ್ಟು ಇಕ್ಕಿದ್ರು, ಒಳ್ಳೆ ತಿಂಡಿ ಹಾಕಿದ್ರು. ಈಗ ಇಷ್ಟು ತಿಂದ್ಬಿಟ್ರೆ ಇವತ್ತು ಇಷ್ಟೇ ತಿಂಡಿ, ಬೆಳಿಗ್ಗೆ ತಿಂಡಿ ಇಷ್ಟೇ ಇದೆ ಇವತ್ತು. ಓಹೋ, ಹಾಂ, ಹೋಯ್ ಹೋಯ್, ಅಯ್ಯಯ್ಯಪ್ಪ.
ರೊಟ್ಟ ಜೊಲ್ಲೆಲ್ಲ ಕಡಿತಾ ಬಾಯ್ಲಿ.
ಓಹ್, ಏನೋ ಎರಡು ಒಂದು ಆಯ್ತಾ, ಒಂದು ಹೊಟ್ಟಾಯ್ತು ಬಿಡು ಗುರು ಸೈಡ್ಗೆ. ಸೈ ಸೋಲಲ್ಲ ಗುರು. ಓಹೋ ವಾಹಾ.
ದಂಗೆದ್ರು ಹೋಗಲ್ಲ.
ಹಾಂ,
ಕೆಳಗೆ ಬಿದ್ಕೊಬೇಕು ಅವು. ಸಾಕಾಗಿ ಅಲ್ಲಿ. ಅದು ಹೋದ್ರು ಬಿಟ್ಕೊಡಲ್ಲ, ಕೆಳಕತ್ತ ಬಾ ಅಂತ.
ಹೋಯ್ತು. ಹೋಯ್ತು. ದೀಪಾವಳಿ ಹಬ್ಬದ ಪ್ರಯುಕ್ತ ಕುಸ್ತಿ ನಡೀತಾ ಇದೆ.
ಬಿಡಲ್ಲ ನೋಡಿ, ಇದು ಬಿಡಲ್ವಲ್ಲ.
ಅಯ್ಯೋ, ಇದೇನು ಗುರು, ಸೋಲದೇ ಇಲ್ಲ, ಒಪ್ಕೊಳ್ಳೋದು ಇಲ್ಲ ಎರಡು.
ಒಪ್ಪಲ್ಲ ಹಂಗೆ.
ಹಾ, ಅದಕ್ಕೆ ಅಲ್ಲಿ ನೋಡ್ ಗುರು, ಅದಕ್ಕೆ ಬಾಯಿಲೆಲ್ಲ ಇದು ಬರ್ತಾ ಇದೆ.
ಇದೇ ಕೋಳಿ ಜಗಳ ಆಡೋದು.
ಸುಮಾರು ಅರ್ಧ ಗಂಟೆಯಿಂದ ಆಡ್ತಾ ಇದ್ದಾವೆ ಇವು.
ರಕ್ತ ಬಂದ್ರು ಬಿಡಲ್ಲ. ಏನಿದ್ರು ದೂರ ದೂರ ಮರೀಸ್ ಬಿಡಗಂಡ್ರೆ ಹಂಗೆ.
ಹಾ, ಮೊನ್ನೆ ಎರಡು ಕೂದೆ ಹಾಕ್ಬಿಟ್ರು ಹಿಂಗೆ ಆಡ್ಬಿಟ್ಟು. ಹಾ, ಈಗ ನಾವಿಬ್ರು ಹಿಡ್ಕೊ ಕುಯ್ಕೊಳವ. ನಾವು ತಿನ್ನಲ್ಲ ಬಿಡಿ ಇವತ್ತು, ಗುರುವಾರ ದಿನ ಇವತ್ತು ನಾವು ತಿನ್ನಲ್ಲ.
ರಕ್ತನೇ ಬಂದ್ಬಿಟ್ಟದ ನೋಡಿ ಇಲ್ಲಿ ಮೇಲ್ಗಡೆ. ಇದಕ್ಕೆ ಗಡ್ಡೆ ಬಂದ್ಬಿಟ್ಟದ.
ಹಾ, ಬಿಡಬಾರ್ದು ಅಂತ.
ಐತೆಲ್ಲ ಆದ್ರೂ ನಾವು. ಅದು ಕಾಲಲ್ಲಿ ಹಿಡ್ದಂಗ್ ಮಾಡ್ದ.
ಓ, ರಕ್ತ ಇಲ್ಲ, ರಕ್ತ ಸುರಿತಾ ಇಲ್ಲ, ಹಂಗೆ ಜೊಲ್ಲು.
ನೋಡಿ ಸರ್, ಮೇಲ್ಗಡೆ ಇದ್ರದ್ದು ಚಿಕ್ಕದ್ರಲ್ಲಿ ಇಲ್ಲಿ ನೋಡಿ ಸರ್ ಅಲ್ಲಿ.
ಇಲ್ಲ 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 ಇಲ್ಲ.
ನೋಡಿ ಇಲ್ಲಿ.
ಯಾಕೆ? ಹಾಂ, ಓಕೆ.
ಆಗಲ್ಲ, ಇದೇ ಹಿಡಿಕೊ ಬಿರ್ಕತ್ತ.
ಹಾಂ, ವಾ ವಾ ವಾ, ಈಗ ಸೈಡ್ ಹೊಡೈತದ.
ಬಿಡೋದ ಮೂಮೆಂಟ್.
ಏನೇ ಆಗಲಿ ಜನಗಳಿಗೆ ಮಾತ್ರ ಭಾರಿ ಏನು ಹೆಲ್ಪ್ ಮಾಡಬಾರ್ದು ಫ್ರೆಂಡ್ಸ್. ನೋಡಿ, ವೆಲ್ಡಿಂಗ್ ಮಿಷಿನ್ ಕೇಳಿದ್ರು, ನಾನು 15-20 ಸಾವಿರ ಬಂಡವಾಳ ಹಾಕ್ಬಿಟ್ಟು ವೆಲ್ಡಿಂಗ್ ಮಿಷಿನ್ ತಂದು ಏನೋ ಕೇಳಿದ್ರಲ್ಲ ಅಂತೇಳಿ ವೆಲ್ಡಿಂಗ್ ಮಾಡ್ಕೊಳ್ಳಿ ಅಂತ ಕೊಟ್ಟರೆ ನೋಡಿ, ನಗ್ಬಿಟ್ಟು ಗೊತ್ತಿಲ್ಲದಂಗೆ ಬಾಕ್ಸ್ ಸಮೇತ ತಂದು ಕೊಟ್ಟೋಗಿದ್ದಾರೆ. ಹಾಂ, ನಮ್ಮ ಜನಗಳಿಗೆ ಇದನ್ನು ಮಾಡ್ಬೇಕು ಹೆಲ್ಪು. ನೋಡಿ, ಬಂಡವಾಳ ಹಾಕಿರೋದು ನಾವು, ಅದು ನಗ್ಗೋಗಿದೆ, ನಗ್ಗಾಕಿರೋದು ನಗ್ಗಿದ್ದೀನಿ ಅಂತಲೂ ಬಂದು ಹೇಳಿಲ್ಲ, ಓಲಿ ತಂದು ಕೊಡ್ತೀನಿ ಅಂತಲೂ ಹೇಳಿಲ್ಲ, ರೆಡಿ ಮಾಡಿಸ್ಕೊಳ್ಳಿ ಅಂತಲೂ ಹೇಳಿಲ್ಲ. ತಂದರು ಇಟ್ಟರು, ನಗ್ಗಾಕ್ಬಿಟ್ಟು ಹೋದ್ರು. ಹಾಂ, ದಾನ ಧರ್ಮ ಅಂತೂ ಮಾಡಬಾರ್ದು ಈ ಕಾಲದಲ್ಲಿ. ದಾನ ಧರ್ಮ ಮಾಡಿದಷ್ಟು ಕೆಟ್ಟದು. ಈಗ ನೋಡಿ, ಇದಕ್ಕೆ ಬಂಡವಾಳ ಹಾಕ್ಬೇಕು 500 ರೂಪಾಯಿ, 1000 ರೂಪಾಯಿ, ಇಲ್ಲ ರೆಡಿ ಮಾಡೋಕ್ಕಂತೂ ಆಗಲ್ಲ ಇದನ್ನು. ಹಾಂ, ಜೋಲು ಈ ಕಾಲದಲ್ಲಿ ದಾನ ಧರ್ಮ ಮಾಡಿದಷ್ಟು ಕೇಡುಗಾಲ ಜಾಸ್ತಿ. ಹಾಂ, ಒಳ್ಳೇದಂತೂ ಯಾರಿಗೂ ಮಾಡಬಾರ್ದು. ನೋಡಿ, ಹಿಂಗೆ ಮಾಡಿಟ್ಟಿದ್ದಾರೆ. ಲಾಕೆಲ್ಲ ನಗ್ಗಿ. ಏನಪ್ಪ ಮಾಡೋದು, ನಾವು ಕೊಟ್ಟಿರೋ ತಪ್ಪಿಗೆ. ಹಾಂ, ಈಗ 1000 ರೂಪಾಯಿ ನಾವು ಬಂಡವಾಳ ಹಾಕ್ಬೇಕು. ನೋಡಿ, ಏನು ಕಾಲ ಇದು, ನಮ್ಮ ಹಣೆ ಬಾರ. ಯಾವತ್ತು ಯಾರಿಗೂ ದಾನ ಧರ್ಮ ಅನ್ನೋದೇ ಮಾಡೋಕ್ಕೆ ಹೋಗ್ಬಾರ್ದು, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿಗಳಿಗೆ. ಈಸ್ಕೊಂಡು ಹೋಗಿ ನಗ್ಗಿ ತಂದು ಇಟ್ಟು ಹೋಗಿದ್ದಾರೆ. ಹೋಯ್ತು ಇದು, ಕೂತ್ಕೊಳ್ತಾನೆ ಇಲ್ಲ. ಹೊಸ ತರಿಸ್ಬೇಕು ಅಷ್ಟೇ, ಇದು ನೀಟಾಗಿ ಬರಲ್ಲ. ಇರಲಿ ಬನ್ನಿ, ಕೊಟ್ಟಿರೋ ತಪ್ಪಿಗೆ ಬಂಡವಾಳ ಹಾಕ್ತಂದ್ರೆ ಆಯ್ತು ಅಷ್ಟೇ, ಏನು ಮಾಡೋದು.